ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ನೆರೆ ರಾಷ್ಟ್ರ ಪಾಕಿಸ್ತಾನದಲ್ಲಿ ನಿದ್ದೆಯಲ್ಲದ ರಾತ್ರಿಗಳು ಶುರುವಾಗಿವೆ. ಅವರ ಸೇನಾ ಜನರಲ್ಗಳಿಂದ ಹಿಡಿದು ರಾಜಕಾರಣಿಗಳವರೆಗೂ ಎಲ್ಲರಲ್ಲೂ ಒಂದು ರೀತಿಯ ಆತಂಕ, ಒಂದು ಅಸಹಾಯಕತೆ ಮನೆ ಮಾಡಿದೆ. ಯಾಕೊತ್ತಾ? ಯಾಕಂದ್ರೆ ಇಷ್ಟು ದಿನ ಬರೀ ಮಾತಿನಲ್ಲೇ ಯುದ್ಧ ಮಾಡ್ತಾ ಇದ್ದ, ಪದೇ ಪದೇ ಅಣ್ವಸ್ತ್ರದ ಬೆದರಿಕೆ ಹಾಕ್ತಾ ಇದ್ದ ಪಾಕಿಸ್ತಾನ ಕೊನೆಗೂ ಭಾರತದ ಶಕ್ತಿಯ ಮುಂದೆ ಮಂಡಿಯೂರಿದೆ. ಭಾರತದ ಒಂದೇ ಒಂದು ಅಸ್ತ್ರದ ಕಲ್ಪನೆಗೆ ಇಡೀ ಪಾಕಿಸ್ತಾನವೇ ಗಡಗಡ ಅಂತ ನಡುಗ್ತಾಗಿದೆ. ಯಾವುದು ಆ ಅಸ್ತ್ರ, ಅದರ ಶಕ್ತಿ ಎಂಥದ್ದು? ಪಾಕಿಸ್ತಾನದ ಪ್ರಮುಖ ಮಾಧ್ಯಮಗಳೇ ಲೇಖನ ಬರೆದು ಅಯ್ಯೋ ದೇವ್ರೆ, ನಮ್ಮನ್ನ ನೀವೇ ಕಾಪಾಡಬೇಕು ಅಂತ, ಭಾರತ ನಮ್ಮನ್ನ ಬಿಡೋದಿಲ್ಲ ಅಂತ ಗೋಳಾಡುವ ಹಾಗೆ ಮಾಡಿದ್ದು ಯಾವುದು? ಎಲ್ಲವನ್ನ ವಿವರವಾಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲು ಲೇಟೆಸ್ಟ್ ಬ್ರೇಕಿಂಗ್ ನ್ಯೂಸ್ನಿಂದಲೇ ಶುರು ಮಾಡೋಣ. ಪಾಕಿಸ್ತಾನದ ಅತ್ಯಂತ ದೊಡ್ಡ ಮತ್ತು ಪ್ರಭಾವಶಾಲಿ ಪತ್ರಿಕೆ ಅಂತಾನೆ ಪರಿಗಣಿಸುವ ಡಾನ್ ಪತ್ರಿಕೆಯಲ್ಲಿ ಇತ್ತೀಚೆಗೆ ಒಂದು ಲೇಖನ ಪ್ರಕಟವಾಗಿದೆ. ಅದು ಸಾಮಾನ್ಯ ಲೇಖನವಲ್ಲ, ಪಾಕಿಸ್ತಾನದ ರಕ್ಷಣಾ ಮತ್ತು ವ್ಯೂಹಾತ್ಮಕ ವ್ಯವಹಾರಗಳ ತಜ್ಞರೇ ಬರೆದಿರುವ ಲೇಖನ ಅದು. ಆ ಲೇಖನದ ಸಾರಾಂಶ ಇಷ್ಟೇ: ಭಾರತ ಒಂದು ಅತ್ಯಂತ ಭಯಾನಕ ಮತ್ತು ವಿನಾಶಕಾರಿ ಕ್ಷಿಪಣಿಯನ್ನ ಅಭಿವೃದ್ಧಿಪಡಿಸ್ತಾ ಇದೆ. ಈ ಕ್ಷಿಪಣಿ ಒಮ್ಮೆ ಸಿದ್ಧವಾದರೆ ಪಾಕಿಸ್ತಾನದ ಯಾವುದೇ ರಹಸ್ಯ ಅಡಗುತಾಣ, ಭೂಗತ ಬಂಕರ್ಗಳು, ಸೇನಾ ಕಮಾಂಡರ್ ಸೆಂಟರ್ಗಳು ಇನ್ನು ಮುಂದೆ ಸುರಕ್ಷಿತವಾಗಿ ಇರೋದಿಲ್ಲ. ನೋಡಿ ಸ್ನೇಹಿತರೆ, ಇದನ್ನ ನಾವ್ಯಾರೂ ಹೇಳ್ತಿಲ್ಲ, ಅವರ ದೇಶದ ತಜ್ಞರೇ ಅವರದೇ ಮಾಧ್ಯಮದಲ್ಲಿ ಒಪ್ಪಿಕೊಳ್ತಾ ಇದ್ದಾರೆ. ಕೊನೆಗೂ ನಮ್ಮ ಶತ್ರು ನಮ್ಮ ಶಕ್ತಿಯನ್ನ ಜಗತ್ತಿನ ಮುಂದೆ ಒಪ್ಪಿಕೊಳ್ಳುವ ಪರಿಸ್ಥಿತಿ ಬಂದೇ ಬಿಡ್ತು. ಹಾಗಾದ್ರೆ ಪಾಕಿಸ್ತಾನಕ್ಕೆ ಇಷ್ಟೊಂದು ನಡುಕ ಹುಟ್ಟಿಸಿರುವ ಆ ಮಹಾ ವಿನಾಶಕಾರಿ ಅಸ್ತ್ರವಾದ್ರೂ ಯಾವುದು? ಅದೇ ಭಾರತದ ಹೊಚ್ಚ ಹೊಸ ಬಂಕರ್ ಬಸ್ಟರ್ ಕ್ಷಿಪಣಿ. ಇದರ ತೂಕ ಬರೋಬ್ಬರಿ ಏಳು ಸಾವಿರದ ಐದು ನೂರು ಕಿಲೋಗ್ರಾಂಗಳು. ಸ್ನೇಹಿತರೆ, ಬಂಕರ್ ಬಸ್ಟರ್ ಅಂದ್ರೆ ಏನು ಅಂತ ಮೊದಲು ನಾವು ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಬಂಕರ್ ಅಂದ್ರೆ ಭೂಮಿಯ ಆಳದಲ್ಲಿ ನಿರ್ಮಿಸಲಾದ ಕಾಂಕ್ರೀಟ್ನಿಂದ ಮಾಡಿದ ಅತ್ಯಂತ ಸುರಕ್ಷಿತ ಅಡಗುತಾಣಗಳು. ಶತ್ರು ದೇಶಗಳು ನಮ್ಮ ಸೈನಿಕರನ್ನ, ಅತ್ಯಮೂಲ್ಯ ಶಸ್ತ್ರಾಸ್ತ್ರಗಳನ್ನ, ಮದ್ದುಗುಂಡುಗಳನ್ನ, ಕ್ಷಿಪಣಿಗಳನ್ನ ಮತ್ತು ತಮ್ಮ ಸೇನಾ ಕಮಾಂಡರ್ ಸೆಂಟರ್ಗಳನ್ನ ವೈರಿಗಳ ದಾಳಿಯಿಂದ ರಕ್ಷಿಸಿಕೊಳ್ಳಲು ಇಂತಹ ಬಂಕರ್ಗಳನ್ನ ನಿರ್ಮಿಸ್ತಾ ಇವೆ. ಪಾಕಿಸ್ತಾನದಂತಹ ದೇಶಗಳು ಇದೇ ಬಂಕರ್ಗಳನ್ನ ಉಗ್ರರನ್ನ ಬಚ್ಚಿಡಲು, ಅವರಿಗೆ ತರಬೇತಿ ನೀಡಲು ಮತ್ತು ಭಾರತದ ವಿರುದ್ಧ ಸಂಚು ರೂಪಿಸಲು ಬಳಸ್ತವೆ. ಈ ಬಂಕರ್ಗಳು ಭೂಮಿಯಿಂದ ಹತ್ತಾರು ಮೀಟರ್ ಆಳದಲ್ಲಿರೋದ್ರಿಂದ ಸಾಮಾನ್ಯ ಬಾಂಬ್ಗಳು ಅಥವಾ ಕ್ಷಿಪಣಿಗಳಿಂದ ಅವನ್ನ ನಾಶ ಮಾಡಲು ಸಾಧ್ಯವೇ ಇಲ್ಲ. ಅಮೆರಿಕಾದಂತಹ ದೇಶ ಇರಾನ್ನ ಪರಮಾಣು ಸ್ಥಾವರವನ್ನ ನಾಶ ಮಾಡಲು ಇಂತಹ ಬಂಕರ್ ಬಸ್ಟರ್ ಬಾಂಬ್ಗಳನ್ನ ಬಳಸುವ ಬಗ್ಗೆ ಯೋಚಿಸಿತ್ತು. ಯಾಕಂದ್ರೆ ಇರಾನ್ ತನ್ನೆಲ್ಲಾ ಪರಮಾಣು ಕಾರ್ಯಕ್ರಮಗಳನ್ನ ಪರ್ವತಗಳ ಕೆಳಗೆ ಆಳವಾದ ಬಂಕರ್ಗಳಲ್ಲಿ ನಡೆಸ್ತಾ ಇತ್ತು. ಇಂತಹ ಬಂಕರ್ಗಳನ್ನ ಧ್ವಂಸ ಮಾಡಿದ್ರೆ ಮಾತ್ರ ಶತ್ರುವಿನ ಬೆನ್ನೆಲುಬನ್ನೇ ಮುರಿಯಲು ಸಾಧ್ಯ.
ಇದೇ ಸಮಸ್ಯೆ ಭಾರತಕ್ಕೂ ಇತ್ತು. ನಾವು ಪಾಕಿಸ್ತಾನದ ಮೇಲೆ ಎಷ್ಟೇ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರೂ, ಏರ್ ಸ್ಟ್ರೈಕ್ ಮಾಡಿದ್ರೂ ಕೂಡ ಅವರ ಭಯೋತ್ಪಾದನೆಯ ಮೂಲ ಬೇರುಗಳು ಈ ಭೂಗತ ಬಂಕರ್ಗಳಲ್ಲೇ ಸುರಕ್ಷಿತವಾಗಿರ್ತಾ ಇದ್ವು. ಆದ್ರೆ ಇನ್ನು ಮುಂದೆ ಆ ಆಟ ನಡೆಯೋದಿಲ್ಲ. ಭಾರತ ಈ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರವನ್ನ ಕಂಡುಕೊಂಡಿದೆ. ಇಲ್ಲೇ ಇರೋದು ಅಸಲಿ ಟ್ವಿಸ್ಟ್. ಸ್ನೇಹಿತರೆ, ಭಾರತದ ಮಾಸ್ಟರ್ ಸ್ಟ್ರೋಕ್ ಇರೋದು ನಮ್ಮೆಲ್ಲರಿಗೂ ಅಗ್ನಿ ಫೈವ್ ಕ್ಷಿಪಣಿಯ ಬಗ್ಗೆ ಚೆನ್ನಾಗಿ ಗೊತ್ತು. ಇದು ನಮ್ಮ ಡಿಆರ್ಡಿಒ ವಿಜ್ಞಾನಿಗಳ ಒಂದು ಅದ್ಭುತ ಸೃಷ್ಟಿ, ಭಾರತದ ಹೆಮ್ಮೆಯ ಅಂತರಖಂಡ ಕ್ಷಿಪಣಿ. ಇದರ ವಿಶೇಷತೆ ಏನು ಅಂದ್ರೆ, ಇದು ಅಣ್ವಸ್ತ್ರವನ್ನ ಹೊತ್ತೊಯ್ಯಬಲ್ಲ ಸಾಮರ್ಥ್ಯ ಹೊಂದಿದೆ ಮತ್ತು ಇದರ ವ್ಯಾಪ್ತಿ ಐದು ಸಾವಿರದಿಂದ ಎಂಟು ಸಾವಿರ ಕಿಲೋಮೀಟರ್ಗಳವರೆಗೂ ಇದೆ. ಅಂದ್ರೆ ಚೀನಾದ ರಾಜಧಾನಿ ಬೀಜಿಂಗ್ ಸೇರಿದಂತೆ ಅದರ ಪ್ರತಿಯೊಂದು ಮೂಲೆಯನ್ನ ತಲುಪಬಲ್ಲ ಶಕ್ತಿ ಈ ಅಸ್ತ್ರಕ್ಕೆ ಇದೆ. ಆದರೆ ನಮ್ಮ ವಿಜ್ಞಾನಿಗಳು ಈಗ ಇದೇ ಅಗ್ನಿ ಫೈವ್ ಕ್ಷಿಪಣಿಯಲ್ಲಿ ಒಂದು ಕ್ರಾಂತಿಕಾರಕ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ. ಅವರು ಅಗ್ನಿ ಫೈವ್ ಇಂದ ಅಣ್ವಸ್ತ್ರದ ಸಿಡಿತಲೆಯನ್ನ ತೆಗೆದು ಅದರ ಜಾಗದಲ್ಲಿ ಬರೋಬ್ಬರಿ ಏಳು ಸಾವಿರದ ಐದುನೂರು ಕೆಜಿ ತೂಕದ ಸಾಂಪ್ರದಾಯಿಕ ಸಿಡಿತಲೆಯನ್ನ ಅಳವಡಿಸ್ತಾ ಇದ್ದಾರೆ. ಒಂದು ಕ್ಷಣ ಯೋಚಿಸಿ, ಏಳು ಸಾವಿರದ ಐದುನೂರು ಕೆಜಿ ಅಂದ್ರೆ ಸುಮಾರು ಏಳು ದೊಡ್ಡ ಕಾರುಗಳಷ್ಟು ತೂಕವನ್ನ ಹೊಂದಿರುತ್ತೆ. ಇದು ಭಾರವಾದ ಸಿಡಿತಲೆಯನ್ನ ಹೊತ್ತಾಗ ಕ್ಷಿಪಣಿಯ ವೇಗ ಮತ್ತು ವ್ಯಾಪ್ತಿ ಸ್ವಲ್ಪ ಕಡಿಮೆಯಾಗುತ್ತೆ. ಅದರ ರೇಂಜ್ ಐದು ಸಾವಿರ ಕಿಲೋಮೀಟರ್ನಿಂದ ಸುಮಾರು ಎರಡು ಸಾವಿರರಿಂದ ಎರಡು ಸಾವಿರದ ಐದುನೂರು ಕಿಲೋಮೀಟರ್ಗೆ ಇಳಿಯುತ್ತೆ. ಆದರೆ ಪಾಕಿಸ್ತಾನವನ್ನ ಸಂಪೂರ್ಣವಾಗಿ ಮತ್ತು ಚೀನಾದ ಪ್ರಮುಖ ಭಾಗಗಳನ್ನ ಕವರ್ ಮಾಡಲು ಈ ರೇಂಜ್ ಸಾಕಲ್ವಾ? ಈಗ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರಕ್ಕೆ ಬರೋಣ. ಈ ಏಳು ಸಾವಿರದ ಐದುನೂರು ಕೆಜಿ ತೂಕದ ಬಂಕರ್ ಬಸ್ಟರ್ ವಾರ್ಹೆಡ್ ಏನ್ ತಾನೇ ಮಾಡಬಲ್ಲದು ಗೊತ್ತಾ? ಕೇಳಿದ್ರೆ ನೀವು ಒಂದು ಕ್ಷಣ ಶಾಕ್ ಆಗ್ತೀರಾ. ಈ ಕ್ಷಿಪಣಿಯನ್ನ ಶತ್ರು ದೇಶದ ಗುರಿಯತ್ತ ಹಾರಿಸಿದಾಗ ಅದು ತನ್ನ ಅಗಾಧವಾದ ತೂಕ ಮತ್ತು ವೇಗದಿಂದ ಭೂಮಿಗೆ ಅಪ್ಪಳಿಸಿ ಬರೋಬ್ಬರಿ ಎಂಬತ್ತರಿಂದ ನೂರು ಮೀಟರ್ ಆಳಕ್ಕೆ ಭೂಮಿಯನ್ನ ಕೊರೆದುಕೊಂಡು ಹೋಗುತ್ತೆ. ಹೌದು, ನೂರು ಮೀಟರ್ ಅಂದ್ರೆ ಸುಮಾರು ಮೂವತ್ತರಿಂದ ಮೂವತ್ತೈದು ಅಂತಸ್ತಿನ ಒಂದು ದೊಡ್ಡ ಕಟ್ಟಡದಷ್ಟು ಆಳ. ಅಷ್ಟು ಆಳಕ್ಕೆ ನುಗ್ಗಿ ಅಲ್ಲಿರುವ ಯಾವುದೇ ಬಲಿಷ್ಠ ಕಾಂಕ್ರೀಟ್ ಬಂಕರ್ ಆಗಿರಲಿ, ಸೇನಾ ಕಮಾಂಡರ್ ಸೆಂಟರ್ ಆಗಿರಲಿ ಅಥವಾ ಶತ್ರುಗಳು ಬಚ್ಚಿಟ್ಟುಕೊಂಡಿರುವ ಕ್ಷಿಪಣಿಗಳೇ ಆಗಿರಲಿ, ಎಲ್ಲವನ್ನ ಪತ್ತೆ ಹಚ್ಚಿ ಅಲ್ಲೇ ಸ್ಫೋಟಗೊಳಿಸುತ್ತೆ, ಸಂಪೂರ್ಣವಾಗಿ ಧ್ವಂಸ ಮಾಡಿಬಿಡುತ್ತೆ, ಪಾತಾಳಕ್ಕೆ ಕಳುಹಿಸಿಬಿಡುತ್ತೆ. ಇದನ್ನ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಸಾಂಪ್ರದಾಯಿಕ ಕ್ಷಿಪಣಿ ಅಂತಲೂ ಕರೆಯಲಾಗ್ತಾಗಿದೆ. ಸ್ನೇಹಿತರೆ, ಇದು ಭಾರತದ ಮಿಲಿಟರಿ ತಂತ್ರದಲ್ಲಿ ಆಗುತ್ತಿರುವಂತಹ ಒಂದು ಐತಿಹಾಸಿಕ ಬದಲಾವಣೆ. ಇದನ್ನೇ ಕೆಲವರು ಆಪರೇಷನ್ ಸಿಂಧೂರ್ ಅಂತಲೂ ಕರಿತಾ ಇದ್ದಾರೆ. ಇದರ ಸರಳ ಅರ್ಥ ಇಷ್ಟೇ, ಪಾಕಿಸ್ತಾನ ಇಷ್ಟು ದಿನ ನಮ್ಮ ಹತ್ರ ನ್ಯೂಕ್ಲಿಯರ್ ಬಾಂಬ್ ಇದೆ, ಭಾರತ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ನ್ಯೂಕ್ಲಿಯರ್ ಬಾಂಬ್ ಬಳಸ್ತೀವಿ ಅಂತ ಜಗತ್ತಿನ ಮುಂದೆ ಹೆದರಿಸ್ತಾ ಬಂದಿತ್ತು. ಆ ನ್ಯೂಕ್ಲಿಯರ್ ಬಾಂಬ್, ಆ ಬೆದರಿಕೆ ಇನ್ನು ಮುಂದೆ ನಡೆಯೋದಿಲ್ಲ. ಯಾಕಂದ್ರೆ ಭಾರತ ಈಗ ನಾವು ನಿಮ್ಮ ಮೇಲೆ ನ್ಯೂಕ್ಲಿಯರ್ ಬಾಂಬ್ ಬಳಸುವ ಅಗತ್ಯವೇ ಇಲ್ಲ, ಅಣ್ವಸ್ತ್ರದ ಮಿತಿಯನ್ನ ದಾಟದಿಗೆ ಅದಕ್ಕಿಂತಲೂ ಹೆಚ್ಚು ನಿಖರವಾಗಿ ನಿಮಗೆ ಎಲ್ಲಿ ಹೆಚ್ಚು ನೋವಾಗುತ್ತೋ, ನಿಮ್ಮ ಯಾವ ರಹಸ್ಯಗಳನ್ನ ನೀವು ಕಾಪಾಡಿಕೊಳ್ತಿದ್ದೀರೋ ಅಲ್ಲೇ ಹೊಡೆಯಬಲ್ಲವು ಅನ್ನೋದನ್ನ ಜಗತ್ತಿಗೆ ತೋರಿಸಿಕೊಟ್ಟಿದೆ.
ಬಾಲಾಕೋಟ್ ವೈಮಾನಿಕ ದಾಳಿ ಇದರ ಒಂದು ಸಣ್ಣ ಸ್ಯಾಂಪಲ್ ಅಷ್ಟೇ. ಈ ಬಂಕರ್ ಬಸ್ಟರ್ ಕ್ಷಿಪಣಿ ಆ ನೀತಿಯ ಒಂದು ಬ್ರಹ್ಮಾಸ್ತ್ರ. ಈಗ ನಿಮಗೆ ಅರ್ಥವಾಗಿರಬಹುದು ಪಾಕಿಸ್ತಾನದ ಡಾನ್ ಪತ್ರಿಕೆಯಲ್ಲಿ ಅವರ ತಜ್ಞರು ಯಾಕೆ ಅಷ್ಟೊಂದು ಭಯಭೀತರಾಗಿ ಲೇಖನವನ್ನ ಬರೆದಿದ್ದಾರೆ ಅಂತ. ಅವರು ತಮ್ಮ ಲೇಖನದಲ್ಲಿ ಇನ್ನೊಂದು ವಿಚಿತ್ರವಾದ ವಾದವನ್ನ ಮುಂದಿಟ್ಟಿದ್ದಾರೆ. ಅವರ ಪ್ರಕಾರ ಭಾರತ ಈ ರೀತಿ ಅತ್ಯಂತ ಶಕ್ತಿಶಾಲಿ ಸಾಂಪ್ರದಾಯಿಕ ಕ್ಷಿಪಣಿಗಳನ್ನ ಬಳಸಿ ನಮ್ಮ ಮೇಲೆ ದಾಳಿ ಮಾಡಿದ್ರೆ ಅದು ಅಣ್ವಸ್ತ್ರ ದಾಳಿಯೇ ಇರಬಹುದು ಅಂತ ನಾವು ತಪ್ಪಾಗಿ ಭಾವಿಸಿ ತಕ್ಷಣವೇ ಪ್ರತೀಕಾರವಾಗಿ ಭಾರತದ ಮೇಲೆ ನ್ಯೂಕ್ಲಿಯರ್ ದಾಳಿ ಮಾಡುವ ಸಾಧ್ಯತೆ ಇದೆ. ಇದರಿಂದ ಇಡೀ ದಕ್ಷಿಣ ಏಷ್ಯಾ ವಲಯದಲ್ಲಿ ದೊಡ್ಡ ಅನಾಹುತವೇ ಸಂಭವಿಸುತ್ತದೆ ಅಂತ ಬರೆದುಕೊಂಡಿದ್ದಾರೆ. ಸ್ನೇಹಿತರೆ, ಇದೊಂದು ರೀತಿ ಕಳ್ಳನ ಮನಸ್ಸು ಹುಳ್ಳೊಳಗೆ ಅಂದ ಹಾಗೆ ಆಗುತ್ತೆ. ಅವರ ಭಯ ಇರೋದು ಭಾರತ ನ್ಯೂಕ್ಲಿಯರ್ ಬಾಂಬ್ ಬಳಸುತ್ತೆ ಅಂತಲ್ಲ, ಭಾರತದ ಸಾಂಪ್ರದಾಯಿಕ ಅಸ್ತ್ರಗಳೇ ನ್ಯೂಕ್ಲಿಯರ್ ಬಾಂಬ್ನಷ್ಟು ವಿನಾಶಕಾರಿಯಾಗಿರ್ತವೆ ಅಂತ. ಅದನ್ನ ತಡೆಯುವ ಶಕ್ತಿ ನಮಗಿಲ್ಲ ಅನ್ನೋ ಹತಾಶೆಯಿಂದ ಅವರು ಇಂತಹ ಮಾತುಗಳನ್ನ ಆಡ್ತಾಗಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಭಾರತ ಬ್ರಹ್ಮೋಸ್ ಕ್ಷಿಪಣಿ ತಾಂತ್ರಿಕ ದೋಷದಿಂದ ಪಾಕಿಸ್ತಾನದ ನೆಲಕ್ಕೆ ಬಿದ್ದಾಗ ಅದು ನ್ಯೂಕ್ಲಿಯರ್ ಕ್ಷಿಪಣಿಯೇ ಇರಬಹುದು ಅಂತ ಭಾವಿಸಿ ಕೇವಲ ಮೂವತ್ತು ಸೆಕೆಂಡ್ಗಳಲ್ಲಿ ಅವರ ಪ್ರಾಣ ಹೋದ ಹಾಗೆ ಆಗಿತ್ತು. ಒಂದು ಬ್ರಹ್ಮೋಸ್ಗೆ ಆ ಗತಿಯಾದರೆ ಈ ಏಳು ಸಾವಿರದ ಐದುನೂರು ಕೆಜಿಯ ಬಂಕರ್ ಬಸ್ಟರ್ ಬಿದ್ರೆ ಅವರ ಸ್ಥಿತಿ ಏನಾಗ್ಬೇಡ. ಪಾಕಿಸ್ತಾನದ ಕೆಟ್ಟ ಕಾಲ ಇಷ್ಟಕ್ಕೆ ಮುಗಿದಿಲ್ಲ. ಒಂದು ಕಡೆ ಪಾತಾಳದಲ್ಲಿರುವ ಬಂಕರ್ಗಳನ್ನ ಪುಡಿಗಟ್ಟಲು ಬಂಕರ್ ಬಸ್ಟರ್ ಸಿದ್ಧವಾಗ್ತಾ ಇದ್ರೆ, ಮತ್ತೊಂದು ಕಡೆ ಆಕಾಶದಿಂದ ಬೆಂಕಿ ಉಗುಳಲು ಜಗತ್ತಿನ ಅತ್ಯಂತ ಮಾರಕ ಅಟ್ಯಾಕ್ ಹೆಲಿಕಾಪ್ಟರ್ಗಳಾದ ಅಮೆರಿಕ ನಿರ್ಮಿತ A H sixty four E Apache ಹೆಲಿಕಾಪ್ಟರ್ಗಳ ಹೊಸ ಬ್ಯಾಚ್ ಕೂಡ ಭಾರತೀಯ ಸೇನೆಯನ್ನ ಸೇರ್ಕೊಂಡಿದೆ. ಈ ಅಪಾಚೆ ಹೆಲಿಕಾಪ್ಟರ್ಗಳನ್ನ ನೇರವಾಗಿ ಪಶ್ಚಿಮ ಗಡಿಯಲ್ಲಿ ಅಂದ್ರೆ ಪಾಕಿಸ್ತಾನದ ಗಡಿಯಲ್ಲೇ ನಿಯೋಜಿಸಲು ಭಾರತೀಯ ಸೇನೆ ತೀರ್ಮಾನಿಸಿದೆ. ಅಂದ್ರೆ ಪಾಕಿಸ್ತಾನಕ್ಕೆ ಈಗ ನಾಲ್ಕೂ ಕಡೆಗಳಿಂದ ದಿಗ್ಬಂಧನ. ಭೂಮಿಯ ಆಳದಲ್ಲಿ ಅಡಗಿಕೊಂಡ್ರೆ ಬಂಕರ್ ಬಸ್ಟರ್, ನೆಲದ ಮೇಲೆ ಬಂದ್ರೆ ಟ್ಯಾಂಕರ್ಗಳು, ಆಕಾಶದಲ್ಲಿ ಹಾರಾಡಿದ್ರೆ ಅಪಾಚೆ ಹೆಲಿಕಾಪ್ಟರ್ಗಳು. ಅವರು ಎಲ್ಲಿಗೆ ಹೋಗ್ತಾರೆ, ಎಲ್ಲಿ ಅಡಗಿಕೊಳ್ತಾರೆ? ಸ್ನೇಹಿತರೆ, ಇದು ಹೊಸ ಭಾರತ, ಆತ್ಮನಿರ್ಭರ ಭಾರತ. ತನ್ನ ರಾಷ್ಟ್ರೀಯ ಭದ್ರತೆಯ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಮಾಡಿಕೊಳ್ಳದ, ಶತ್ರುಗಳಿಗೆ ಅವರದ್ದೇ ಭಾಷೆಯಲ್ಲಿ ಉತ್ತರ ಕೊಡುವ ಭಾರತ. ಪಾಕಿಸ್ತಾನದ ಭಯ, ಅವರ ಮಾಧ್ಯಮಗಳ ಗೋಳಾಟವೇ ನಮ್ಮ ಶಕ್ತಿಗೆ ಅತಿದೊಡ್ಡ ಸಾಕ್ಷಿ. ಈ ವಿನಾಶಕಾರಿ ಬಂಕರ್ ಬಸ್ಟರ್ ಕ್ಷಿಪಣಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತದ ಈ ದಿಟ್ಟ ಮತ್ತು ಕ್ರಾಂತಿಕಾರಕ ಹೆಜ್ಜೆಯ ಬಗ್ಗೆ ನಿಮಗೇನನ್ಸುತ್ತೆ? ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಥದ್ದೇ ರೋಚಕ ಮಾಹಿತಿಯೊಂದಿಗೆ ಶೀಘ್ರದಲ್ಲೇ ನಿಮ್ಮನ್ನ ಭೇಟಿಯಾಗ್ತೇವೆ. ಅಲ್ಲಿಯವರೆಗೂ ಧನ್ಯವಾದಗಳು.